ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ನೋಡಿ, ವಿಜಯಪುರ ಜಿಲ್ಲೆಯ ಬಾಗಲಕೋಟ್ ರಸ್ತೆ ನೋಡಿ, ಟ್ರಾಫಿಕ್. ಇದು ಮಾಸ್ಟರ್ ಪ್ಲಾನ್ ರಸ್ತೆ ಆಗಬೇಕು. ಮನಗೂಳಿ ರಸ್ತೆ ಮತ್ತು ಬಾಗಲಕೋಟ್ ರಸ್ತೆ ಈ ಭಾಗದಲ್ಲಿ ಯಾರೂ ಜನಪ್ರತಿನಿಧಿಗಳು ಇಲ್ಲ ಅಂತ ಹೇಳಿ ಈ ರಸ್ತೆ ಬೇಜವಾಬ್ದಾರಿ ಪ್ರದರ್ಶಿಸುತ್ತಿದ್ದಾರೆ. ಜನಪ್ರತಿನಿಧಿಗಳು ತಾವು ತಾವು ಯಾವ ಭಾಗದಲ್ಲಿದ್ದಾರೆ, ಅವೆಲ್ಲನೂ ಮಾಸ್ಟರ್ ಪ್ಲಾನ್ ರಸ್ತೆ ಮಾಡಿಕೊಂಡ ತಮಗೆ CC ರಸ್ತೆ, ಡಾಂಬರೀಕರಣ ರಸ್ತೆ, VIP ರಸ್ತೆ ಮಾಡಿಕೊಂಡು ತಮಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಅನುಕೂಲ ಮಾಡ್ಕೊಳ್ಳೋದು. ಈ ಬಾಗಲಕೋಟೆ ರಸ್ತೆಯಲ್ಲಿ ನಾಲ್ಕೈದು ಸರ್ಕಾರಿ ಇಲಾಖೆಗಳಿದ್ದಾವೆ, ಸರ್ಕಾರಿ ಇಲಾಖೆಗಳಿದ್ದಾವೆ. ಆಮೇಲೆ ಐದಾರು ಕಾಲೇಜಸ್ ಇದ್ದಾವೆ. ಇಂಥ ಒಂದು ಬಾಗಲಕೋಟೆ ರಸ್ತೆ, ಇಷ್ಟೊಂದು ಟ್ರಾಫಿಕ್ ಜಾಮ್ ಆಗುವಂಥ ಬಾಗಲಕೋಟೆ ರಸ್ತೆ ಇಷ್ಟು ಬೇಜವಾಬ್ದಾರಿ. ಇವರು ಮಾನವೀಯತೆ ಮತ್ತು ಮನುಷ್ಯತ್ವನೇ ಇಲ್ಲದ ಜನಪ್ರತಿನಿಧಿಗಳು ಮತ್ತು ಜಿಲ್ಲಾಡಳಿತ. ನಾವು ಎರಡು ಮೂರು ಸಾರಿ ನಾವು ಲೆಟರ್ ಕೊಟ್ಟಿದ್ದೀವಿ. ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ವತಿಯಿಂದ. ಇದು ಯಾವುದೇ ಕಾರಣಕ್ಕೆ ಬಾಗಲಕೋಟೆ ರಸ್ತೆ ಸಾಕಷ್ಟು ಸಾರ್ವಜನಿಕರು ಅಡ್ಡಾಡುವಂಥ ರಸ್ತೆ. ಇದು ಭಯಂಕರ ಅನ್ಯಾಯ ಒಳಗಾಗ್ತಾ ಇದ್ರೆ ಫುಟ್ಪಾತ್ ಇಲ್ಲ, ನಡ್ಕೊಂಡು ತಿರುಗಾಡ್ಬೇಕಂದ್ರೆ ಇಲ್ಲಿ ನೋಡಿ ರಸ್ತೆ.